Hi Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸೊ ಇದೀಗ ಒಂದು 5ನೇ ಗ್ಯಾರಂಟಿಯನ್ನು ಕಾಂಗ್ರೆಸ್ ಪಕ್ಷವು ಚುನಾವಣಾ ಪೂರ್ವದಲ್ಲಿ ಕೊಟ್ಟಿತ್ತಲ್ಲ, ಸೊ ಒಂದು ಯುವನಿಧಿ ಯೋಜನೆ ಅಂತಂದ್ಬಿಟ್ಟು, ಸೊ ಆ ಯುವನಿಧಿ ಯೋಜನೆಗೆ ಇದೀಗ ಒಂದು ಇಲಾಖೆ ಕಡೆಯಿಂದನೇ ಅಂದರೆ ಗೌರ್ಮೆಂಟ್ ಕಡೆಯಿಂದನೇ ಸೊ ಇದೀಗ ಅರ್ಜಿನ ಆಹ್ವಾನ ಮಾಡಿರುವಂಥದ್ದು, ದಿನಾಂಕನ ಕೂಡ ನಿಗದಿ ಮಾಡಿದರೆ ಯಾವಾಗಿಂದ ಅಮೌಂಟ್ ಬರುತ್ತೆ, ಸೊ ವಿದ್ಯಾರ್ಥಿಗಳಿಗೆ ಸೊ ಯಾರು ಅಪ್ಲೈ ಮಾಡ್ಬೋದು, ಸೊ ಯಾವೆಲ್ಲ ವಿದ್ಯಾರ್ಥಿಗಳು ಅರ್ಹರಿರ್ತಾರೆ, ಸೊ ಏನೆಲ್ಲ ದಾಖಲೆಗಳು ಒಂದು ಕಡ್ಡಾಯ ಇರುತ್ತೆ ಅಂದರೆ ಅಪ್ಲಿಕೇಶನ್ ಹಾಕೋದಕ್ಕೆ, ಸೊ ಯಾರು ಅನರ್ಹರಾಗಿರ್ತಾರೆ, ಸೊ ದಂಡ ಕೂಡ ಹಾಕ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಯಾವ ಒಂದು ಏನು ವಿದ್ಯಾರ್ಥಿಗಳಿಗೆ ಸೊ ಯಾವ ಮುಖಾಂತರ ಯಾವ ಥರ ಹಣನ ನಿಮಗೆ ಸಿಗುತ್ತೆ ವಿದ್ಯಾರ್ಥಿಗಳಿಗೆ, ಅದು ಅಲ್ಲದೆ ಸೊ ಒಂದು ಪೇಮೆಂಟ್ ಏನಿರುತ್ತಲ್ಲ, ಸೊ ಒಂದು ಯಾವ ಥರ ವಿದ್ಯಾರ್ಥಿಗಳಿಗೆ ಎಷ್ಟೆಷ್ಟು ಯಾರ್ಯಾರಿಗೆ ಸಿಗುತ್ತೆ, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಎಜುಕೇಷನ್ ಕಂಟೆಂಟ್ಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಸೊ ವಿಡಿಯೋವನ್ನು ಶುರು ಮಾಡೋಣ ಒಂದು ಲೈಕ್ ಮುಖಾಂತರ. ಸೊ ಇಷ್ಟ ಆದರೆ ಲೈಕ್ ಇಲ್ಲ ಡಿಸ್ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ ಇವರು ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್ ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ ಅಧಿಕೃತ ಒಂದು ಸುತ್ತಲೂ ಅಫಿಷಿಯಲ್ ನೋಟಿಫಿಕೇಶನ್ ಅಪ್ಡೇಟ್ಸ್ ಎಲ್ಲ ಸಿಗ್ತಾ ಇರ್ತವೆ ಅಂತ ಹೇಳ್ತಾ, ಸೊ ಹಾಗೆ ವಿದ್ಯಾರ್ಥಿಗಳು ಇನ್ಸ್ಟಾಗ್ರಾಮಲ್ಲಿ ಏನಾದ್ರು ಪ್ರಶ್ನೆ ಡೌಟ್ ಇದ್ರೂ ಕೂಡ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ತಿಳ್ಕೊಬೋದು ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇದೀಗ ಏನು ಇಲಾಖೆ ಕಡೆಯಿಂದಲೇ ಮಾಹಿತಿನ ಕೂಡ ಕೊಟ್ಟಿರುವಂಥದ್ದು ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಾ ಇರ್ತೀರಾ. ಸೊ ಯುವನಿಧಿ ಯೋಜನೆ ಅಂದ್ಬಿಟ್ಟು ಡಿಸೆಂಬರ್ 26ನೇ ತಾರೀಕಿನಿಂದ ನೋಂದಣಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿರುವಂಥದ್ದು ಯುವನಿಧಿ ಯೋಜನೆಗೆ. ಸೊ ರಾಜ್ಯ ಸರ್ಕಾರದ 5ನೇ ಗ್ಯಾರಂಟಿ ಯೋಜನೆ ಆಗಿರತಕ್ಕಂತಹ ಯುವನಿಧಿ ಅಂತೇನಿದೆಯಲ್ಲ, ಸೊ ಇದೇ ಡಿಸೆಂಬರ್ 26ನೇ ತಾರೀಕಿನಿಂದ ಆರಂಭ ಆಗ್ತಿದೆ ಅಂತ ಹೇಳಿದರೆ, ಸೊ ಅರ್ಹ ಅಭ್ಯರ್ಥಿಗಳು ಸೇವಾ ಸಿಂಧು ಪೋರ್ಟಲ್ ಎಲ್ಲಿ ವೆಬ್ಸೈಟಲ್ಲಿ ಅಪ್ಲಿಕೇಶನ್ ಹಾಕಬೇಕು, ಯಾವ ವೆಬ್ಸೈಟ್ ಅಂದರೆ ಸೇವಾ ಸಿಂಧು ಪೋರ್ಟಲ್ ಏನಿದೆಯಲ್ಲ ಅದರ ಮುಖಾಂತರ ನೋಂದಣಿ ಕೂಡ ಮಾಡ್ಕೋಬೋದಾಗಿದೆ ಅಂತ ಹೇಳಿದರೆ, ರಿಜಿಸ್ಟ್ರೇಷನ್ ಮಾಡ್ಕೋಬೋದಾಗಿರುತ್ತೆ. ಡಿಸೆಂಬರ್ 26ನೇ ತಾರೀಕಿಂದ ಅವಕಾಶ ಕೊಟ್ಟಿದ್ದಾರೆ. ಜನವರಿ 1ನೇ ತಾರೀಕು 2024 ಅಂದರೆ ಹೊಸ ವರ್ಷದಿಂದ 2024ರ ಜನವರಿ 1ರಿಂದ ಯೋಜನೆ ಆರಂಭವಾಗಲಿದೆ ಅಂತ ಹೇಳಿದರೆ, ಸೊ ಇಲ್ಲಿ ಕೌಶಲ್ಯಾಭಿವೃದ್ಧಿ ಸಚಿವರು ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅಂತ ಕೊಟ್ಟಿರುವಂಥದ್ದು. ಸೊ ಹಾಗೆ ವಿದ್ಯಾರ್ಥಿಗಳಿಗೆ ಸೊ ಇದು ಜನವರಿ 1ನೇ ತಾರೀಕಿನಿಂದ ಆರಂಭ ಆಗ್ತಿದೆ ಅಂತ ಕೊಟ್ಟಿದ್ದಾರೆ. ಸೊ ಯಾವ ಥರ ಅನ್ನೋದೇ ಡೌಟ್ ಆಗಿರುವಂಥದ್ದು, ಯಾಕಂದರೆ ಜನವರಿ 1ನೇ ತಾರೀಕಿನಿಂದ ಅಂದರೆ ಗೈಡ್ಲೈನ್ಸ್ ಕೂಡ ಕೊಟ್ಟಿದ್ದಾರೆ ಅವರು. ಸೊ ಯಾವ ವಿದ್ಯಾರ್ಥಿಗಳು ಅರ್ಹರು ಅನರ್ಹರು ಏನು ಎತ್ತ ಅಂದ್ಬಿಟ್ಟು, ಸೊ ಅದಕ್ಕೆ ಮ್ಯಾಚ್ ಮಾಡಿ ನೋಡಿದಂಥ ಪಕ್ಷದಲ್ಲಿ ಜನವರಿ 1ರಿಂದ ಅಂದರೆ ಅಮೌಂಟ್ಗಳು ಹಾಕೋತೀವಿ ಅನ್ನೋ ಥರ ಅವ್ರು ಕೊಟ್ಟಿರೋದು ಆರಂಭ ಆಗುತ್ತೆ ಅಂದ್ಬಿಟ್ಟು. ಸೊ ವಿದ್ಯಾರ್ಥಿಗಳಿಗೆ ಅವ್ರು ಏನು ಮೆನ್ಷನ್ ಮಾಡಿದ್ದಾರೆ ಅಂತ ಕೂಡ ನಿಮಗೆ ಎಕ್ಸ್ಪ್ಲೇನ್ ಕೂಡ ಮಾಡ್ತೇನೆ. ಸೊ 2022-23ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಪದವಿ ಪಡೆದು 6 ತಿಂಗಳು ಪೂರೈಸಿದವರು ಮತ್ತು ಉನ್ನತ ಶಿಕ್ಷಣ ಅಥವಾ ಯಾವುದೇ ಉದ್ಯೋಗಕ್ಕೆ ಸೇರದೇ ಇರುವವರು ಅರ್ಜಿ ಸಲ್ಲಿಸಲು ಅರ್ಹರು ಅಂತೇಳಿದರೆ, ಅಂದರೆ 2022-23ನೇ ಸಾಲಿನ ವಿದ್ಯಾರ್ಥಿಗಳು ಮಾತ್ರ ಈ ಯೋಜನೆಗೆ ಅರ್ಹರಿರ್ತಾರೆ. ಯಾರು ಅರ್ಹರು ಅಂದರೆ 2022-23ನೇ ಸಾಲಿನಲ್ಲಿ ಅಂದರೆ ಈ ವರ್ಷ 2022-23ನೇ ಸಾಲಿನಲ್ಲಿ ನಿಮ್ಮದು ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. BA, BCom, BSc, BBA ಈ ಥರ ಯಾವುದೇ ಆಗಿರೋ ಪರವಾಗಿಲ್ಲ, ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಸೊ ಈ ಒಂದು ವಿದ್ಯಾರ್ಥಿಗಳಿಗೆ ಸೊ ಈ ಯೋಜನೆ ಕೊಡ್ತೀವಿ ಅಂತ ಹೇಳಿರುವಂಥದ್ದು. ಸೊ ವಿದ್ಯಾರ್ಥಿಗಳಿಗೆ ಸೊ ನೀವು ಅಲ್ಲಿಗೆ ಮೆನ್ಷನ್ ಮಾಡಿದರೆ ಉನ್ನತ ಶಿಕ್ಷಣ ಅಂದರೆ ಹೈಯರ್ ಎಜುಕೇಷನ್ B.Ed ಆಗಿರ್ಬೋದು, MA ಆಗಿರ್ಬೋದು, MCom ಆಗಿರ್ಬೋದು, ಈ ಥರ ಹೈಯರ್ ಎಜುಕೇಷನ್ ಯಾವುದು ಬರುತ್ತಲ್ಲ ಯಾವುದಕ್ಕೂ ಕೂಡ ನೀವು ಸೇರ್ಕೊಳ್ಳದೆ ಇರಬೇಕು. ಮತ್ತು ಯಾವುದೇ ಉದ್ಯೋಗಕ್ಕೆ ಸೇರದೇ ಇರೋರು ಯಾವುದೇ ಕೆಲಸನೂ ಕೂಡ ನೀವು ಮಾಡ್ತಿರಬಾರ್ದು. ಗೌರ್ಮೆಂಟ್ ಅಂತಲ್ಲ ಪ್ರೈವೇಟ್ ಕೂಡ ಮಾಡ್ತಿರೋಂಗಿಲ್ಲ ಅಂತ ಕೊಟ್ಟಿರೋವಂಥದ್ದು ಇವರು. ಸೊ ನಂತರದಲ್ಲಿ ಪದವಿ ಹೊಂದಿರುವವರಿಗೆ ಮತ್ತು ಡಿಪ್ಲೊಮೊ ತೇರ್ಗಡೆ ಆದವರಿಗೆ ಈ ಯೋಜನೆ ಅನ್ವಯಿಸುತ್ತೆ. ಪದವಿ ಪಾಸ್ ಆಗಿರಬೇಕು ಮತ್ತು ಏನು ಡಿಪ್ಲೊಮೊನು ಪಾಸ್ ಆಗಿರಬೇಕು, ಈ ಯೋಜನೆ ಅಪ್ಲೈ ಮಾಡ್ತಾರೆ ವಿದ್ಯಾರ್ಥಿಗಳಿಗೆ. ಸೊ ಪದವಿ ಅಂದರೆ ಈ ಯೋಜನೆ ಪ್ರಕಾರ ನಿರುದ್ಯೋಗಿಗಳಿಗೆ ಪದವಿ ಮಾಡಿರೋರಿಗೆ, ಡಿಗ್ರಿನ ಕಂಪ್ಲೀಟ್ ಮಾಡಿರುವಂಥ BA, BCom ಯಾವುದೇ ವಿದ್ಯಾರ್ಥಿಗಳಾಗಿರಲಿ ಪದವಿಯನ್ನು ಕಂಪ್ಲೀಟ್ ಮಾಡಿರುವಂಥವ್ರಿಗೆ ಮಾಸಿಕವಾಗಿ 3,000 ರೂಪಾಯಿನ ಕೊಡ್ತೀವಿ ಅಂತ ಮೆನ್ಷನ್ ಮಾಡಿದ್ದಾರೆ. ಅಂದರೆ ತಿಂಗಳಿಗೆ 3,000 ರೂಪಾಯಿ ಕೊಡ್ತೀವಿ ಅಂತ. ಡಿಪ್ಲೊಮಾ ಹೊಂದಿರುವಂಥವ್ರಿಗೆ, ಡಿಪ್ಲೊಮಾ ಹೋಲ್ಡರ್ಸ್ ಇರ್ತಾರಲ್ಲ, ಅವರಿಗೆ 1,500 ರೂಪಾಯಿ ಪ್ರತಿ ತಿಂಗಳು ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಹಾಗೆ ಆರ್ಥಿಕ ನೆರವನ್ನು ಕೊಡ್ತೀವಿ ಅಂತ ಹೇಳಿದರೆ, ಉದ್ಯೋಗ ಸಿಗುವವರೆಗೆ ಅಥವಾ 2 ವರ್ಷದ ಅವಧಿಯಲ್ಲಿ ಯಾವುದು ಮೊದಲು ಅಲ್ಲಿಯವರೆಗೆ ಈ ಹಣವನ್ನು ಫಲಾನುಭವಿಗಳ ಖಾತೆಗೆ ನೇರವಾಗಿ ವರ್ಗಾಯಿಸಲಾಗ್ತಿದೆ ಅಂತ ಹೇಳಿದರೆ, ಸೊ ವಿದ್ಯಾರ್ಥಿಗಳಿಗೆ ಉದ್ಯೋಗ ಸಿಗೋ ತನಕ, ನಿಮಗೆ ಜಾಬ್ ಸಿಗೋ ತನಕ ಕೊಡ್ತಾರೆ. ಸೊ ಅಂದರೆ ವಿದ್ಯಾರ್ಥಿಗಳಿಗೆ ಜಾಬ್ ಸಿಕ್ಕಿಲ್ಲ ಅಂತಂದರೆ ಕೊಡ್ತಾನೆ ಇರ್ತಾರೆ ಅಂತಲ್ಲ, 2 ವರ್ಷ ಲಿಮಿಟ್ ಇರುತ್ತೆ, 2 ವರ್ಷದ ತನಕ ಕೊಡ್ತಾರೆ. 2 ವರ್ಷ ಆದಮೇಲೆ ನಿಮಗೆ ಜಾಬ್ ಸಿಕ್ಕಿಲ್ಲ ಅಂದರೆ ಅದನ್ನು ಸ್ಥಗಿತ ಮಾಡ್ತಾರೆ. ಸೊ ಹಾಗೆ ವಿದ್ಯಾರ್ಥಿಗಳಿಗೆ 2 ವರ್ಷದ ಮಧ್ಯದಲ್ಲಿ, ಇವಾಗ 6 ತಿಂಗಳಿಗೆ ನೀವು ತೊಗೊಂಡಿರ್ತೀರ 6 ತಿಂಗಳ ಅಮೌಂಟನ್ನು, ಸೊ ಮಧ್ಯದಲ್ಲಿ ಜಾಬ್ ಸಿಗುತ್ತೆ ಅಂದರೆ ನೀವು ಹೇಳ್ಬಿಟ್ಟು ಅವ್ರಿಗೆ ಇದನ್ನು ಕ್ಯಾನ್ಸಲ್ ಮಾಡಿಸ್ಬೇಕಂತ, ಕ್ಯಾನ್ಸಲ್ ಮಾಡಿಸಿಲ್ಲ ಅಂದರೆ ದಂಡ ಕೂಡ ಹಾಕ್ತೀವಿ ಅಂತಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಹಾಗೆ ವಿದ್ಯಾರ್ಥಿಗಳಿಗೆ ಗೊತ್ತಾಯ್ತು, ಇವಾಗ ಹೈಯರ್ ಎಜುಕೇಷನ್ ಮಾಡದೇ ಇರುವಂಥವ್ರು, ಕೆಲಸ ಸಿಗದೇ ಇರುವಂಥವ್ರು ಈ ಯೋಜನೆಗೆ ಅಪ್ಲಿಕೇಶನ್ ಹಾಕೋದಾಗಿರುತ್ತೆ. ಯಾರು ಅರ್ಹರು ಅಂದರೆ ಇವರಾಗಿರ್ತಾರೆ, ಅನರ್ಹರು ಅಂದರೆ ಹೈಯರ್ ಎಜುಕೇಷನ್ ಮಾಡ್ತಿರೋರು, ಯಾವ್ದಾದ್ರು ಕೆಲಸ ಸಿಗುವಂಥ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕೋಕ್ಕಾಗೋದಿಲ್ಲ. ಸೊ ಹಾಗೆ ವಿದ್ಯಾರ್ಥಿಗಳಿಗೆ ಇಲ್ಲಿ ಇನ್ನೊಂದು ಮಾಹಿತಿನ ಕೊಟ್ಟಿರುವಂಥದ್ದು, ಯಾವುದೇ ಒಂದು ಗೌರ್ಮೆಂಟಲ್ಲಿ ಸಾಲ ತಗೊಂಡಿರುವಂಥವ್ರು ಕೂಡ ಅಪ್ಲಿಕೇಶನ್ ಹಾಕೋದಾಗಿರುತ್ತೆ. ಅಂದರೆ ಡಿಗ್ರಿ ಅಂದರೆ ಈ ಬ್ಯಾಚಲ್ಲಿ ಕಂಪ್ಲೀಟ್ ಮಾಡಿರೋರು ಏನಾದ್ರು ನೀವು ಗೌರ್ಮೆಂಟಲ್ಲಿ ಸಾಲ ಏನೋ ತೊಗೊಂಡಿದ್ರೆ ಅಂದರೆ ಅವರು ಕೂಡ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ ಅಂತ ಏನೋ ಕೊಟ್ಟಿದ್ದಾರೆ. ಸೊ ಇಲ್ಲಿ ವಿದ್ಯಾರ್ಥಿಗಳು ನೆಕ್ಸ್ಟ್ ಇಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಬೇಕು ವಿದ್ಯಾರ್ಥಿಗಳಿಗಾರೆ ಅಂತಲೂ ಕೂಡ ಕೊಟ್ಟಿರುವಂಥದ್ದು. ಸೊ ಅಪ್ಲೈ ಮಾಡ್ತಕ್ಕಂಥವ್ರಿಗೆ ಪದವಿಯ ಪ್ರಮಾಣ ಪತ್ರ ಅಥವಾ ಡಿಪ್ಲೊಮಾ ಪ್ರಮಾಣ ಪತ್ರ, ಡಿಗ್ರಿ ಮಾಡಿದ್ರೆ ಅಂದರೆ ಡಿಗ್ರಿ ಬೇಸ್ ಮೇಲೆ ಹಾಕ್ತೀರ ಅಂದರೆ ಡಿಗ್ರಿ ಸರ್ಟಿಫಿಕೇಟ್ಸ್ಗಳು, ಮಾರ್ಕ್ಸ್ ಕಾರ್ಡ್ ಎಲ್ಲ ಬೇಕಿರ್ತವೆ. ಸೊ ಮತ್ತು ಡಿಪ್ಲೊಮಾ ಅಂದರೆ ಡಿಪ್ಲೊಮಾ ಬೇಸ್ ಮೇಲೆ ಹಾಕೋರು ಡಿಪ್ಲೊಮಾ ಒಂದು ಸರ್ಟಿಫಿಕೇಟ್ಸ್ ಎಲ್ಲ ಬೇಕಾಗಿರ್ತವೆ. ನಂತರದಲ್ಲಿ ಆಧಾರ್, ಅಭ್ಯರ್ಥಿ ಒಂದು ಅಪ್ಲಿಕೇಶನ್ ಯಾರು ಹಾಕ್ತಾರೆ ಅವ್ರದ್ದು ಆಧಾರ್ ಕಾರ್ಡ್ ಬೇಕಾಗಿರುತ್ತೆ, ಮತ್ತು ಬ್ಯಾಂಕ್ ಪಾಸ್ಬುಕ್ ಬೇಕಾಗಿರುತ್ತೆ ಅವ್ರದ್ದು ವಿದ್ಯಾರ್ಥಿಗಳದ್ದು. ಸೊ ಮತ್ತು ಅಭ್ಯರ್ಥಿಯ ಫೋಟೋ ಬೇಕಾಗಿರುತ್ತೆ ಅಪ್ಲಿಕೇಶನ್ ಹಾಕುವಂಥವ್ರದ್ದು. ಮತ್ತು ಜಾತಿ ಆದಾಯ ಪ್ರಮಾಣ ಪತ್ರ, ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಬೇಕು ಅಂತ ಹೇಳಿದರೆ, ಮತ್ತು ನಿವಾಸ ಪ್ರಮಾಣ ಪತ್ರ, ಎಲ್ಲಿ ವಾಸವಾಗಿರ್ತಾರಲ್ಲ ಸೊ ಅದರ ಒಂದು ಸರ್ಟಿಫಿಕೇಟ್ ಬೇಕಿರುತ್ತೆ. ಅಂದರೆ ಯಾವುದೋ ಒಂದು ಆಧಾರ್ ಕಾರ್ಡ್ ಬೇಸ್ ಮೇಲೆ ಕೊಟ್ಟರು ಆಗುತ್ತೆ, ಒಟ್ಟಿನಲ್ಲಿ ಸರ್ಟಿಫಿಕೇಟ್ ಬೇಕಿರುತ್ತೆ ಅಲ್ಲಿ, ಅಥವಾ ಮನೆ ಪ್ರಮಾಣ ಪತ್ರನೇ ಕೇಳ್ತಾರಲ್ಲೋ ಗೊತ್ತಿಲ್ಲ. ಮತ್ತು ಇತರೆ ಅವಶ್ಯಕ ದಾಖಲಾತಿಗಳು ಅಂತಲೂ ಕೂಡ ಕೊಟ್ಟಿರುವಂಥದ್ದು. ಸೊ ಆ ಟೈಮಲ್ಲಿ ಒಂದೊಂದು ಗೈಡ್ಲೈನ್ಸ್ಗಳನ್ನು ಕೂಡ ಪ್ರಕಟ ಮಾಡ್ತಾರೆ. ಒಂದು ಬೇಸಿಕ್ ಆಗಿ ಇರುವಂಥದ್ದು DBT ಮುಖಾಂತರ ಹಣವನ್ನು ಎಲ್ಲ ವರ್ಗಾವಣೆ ಮಾಡಲಾಗ್ತದೆ ಅವರು ನೇರವಾಗಿ ಅವರ ಖಾತೆಗೆ ಅಂತ ಕೊಟ್ಟಿರುವಂಥದ್ದು. ಅಂದರೆ ಪದವಿಗೆ 6 ತಿಂಗಳಾಗಿರಬೇಕು ಅಂತ ಕೊಟ್ಟಿದ್ರೆ, ಸೊ ಅದನ್ನೇ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ದು, ಡಿಸೆಂಬರ್ 26ರಿಂದ ಯೋಜನೆ ಸ್ಟಾರ್ಟ್ ಮಾಡ್ತೀವಿ, ಜನವರಿ 1ನೇ ತಾರೀಕಿನ ಅಮೌಂಟ್ ಕೊಡ್ತೀವಿ ಅಂದರೆ, ಇವಾಗಲೇ ವಿದ್ಯಾರ್ಥಿಗಳು ಏನಿರ್ತಾರಲ್ಲ, ಇವಾಗ ಅಪ್ಲಿಕೇಶನ್ ಹಾಕೊಂತಿರ್ತಾರಲ್ಲ, ಅಂದರೆ ಆ ವಿದ್ಯಾರ್ಥಿಗಳು ಈ 2022-23ನೇ ಸಾಲ ಅಂತಲೇ ಮೆನ್ಷನ್ ಮಾಡಿರೋದ್ರಿಂದ ಕಳೆದ ವರ್ಷದವ್ರಿಗೆ ಇದು ಸಿಗೋದಿಲ್ಲ. ಇನ್ನೊಂದು, ಸೊ ಯಾರು ಅನರ್ಹರು ಅಂದರೆ ಕಳೆದ ವರ್ಷದಲ್ಲಿ 2021-22ನೇ ಸಾಲಿನ ಹಿಂದಿನ ವರ್ಷದಲ್ಲಿ ಫೇಲ್ ಆಗಿರುತ್ತೋ ಅಥವಾ ಪಾಸ್ ಆಗಿರುತ್ತೋ ಆ ಒಂದು ವಿದ್ಯಾರ್ಥಿಗಳು ಅನ್ವಯ ಆಗಲ್ಲ. ಈ ಒಂದು ಬ್ಯಾಚಲ್ಲಿ ನಾವು ಪಾಸ್ ಆದ್ವಿ ಅಂದರೂ ಕೂಡ ಅನ್ವಯ ಆಗಲ್ಲ. 2022-23ನೇ ಸಾಲಿನಲ್ಲಿ ಪದವಿಯನ್ನು ಕಂಪ್ಲೀಟ್ ಮಾಡುವಂಥ ವಿದ್ಯಾರ್ಥಿಗಳು ಮಾತ್ರ ಅಂತಲೂ ಕೂಡ ಹೇಳಿರುವಂಥದ್ದು. ಹಾಗೆ ವಿದ್ಯಾರ್ಥಿಗಳಿಗೆ 6 ತಿಂಗಳಾದರೂ ಅಂತ ಹೇಳಿದರೆ, ಇವಾಗ ಸೆಪ್ಟೆಂಬರ್ ಅಥವಾ ಅಕ್ಟೋಬರಲ್ಲಿ ವಿದ್ಯಾರ್ಥಿಗಳು ಪದವಿ ಕಂಪ್ಲೀಟ್ ಮಾಡಿರ್ತಾರೆ 2022-23ನೇ ಸಾಲವರೇ. 6 ತಿಂಗಳಿಂದ ಡಿಸೆಂಬರ್ ತಿಂಗಳು ಅಪ್ಲಿಕೇಶನ್ ಹಾಕ್ಲಿಕ್ಕೆ 6 ತಿಂಗಳು ಬರೋದೇ ಇಲ್ಲ, ಅವ್ರಿಗೆ ಇನ್ನೂ ಫೆಬ್ರವರಿ ಮಾರ್ಚ್ ತನಕ ವೇಟ್ ಮಾಡಬೇಕಾಗುತ್ತೆ. ಸೊ ಯಾವ ಥರ ಅವರು ಗೈಡ್ಲೈನ್ಸನ್ನು ಪ್ರಕಟ ಮಾಡಿದರೆ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ 6 ತಿಂಗಳ ತನಕ 180 ದಿನ ಆಗಬೇಕು ಅಂತಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬರ್ತಿರ್ತವೆ, ಇದ್ರ ಬಗ್ಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿಗೆ ಒಂದು ಸುದ್ದಿಗಳಿಗಾಗಿ Kannada Veda YouTube channel subscribe ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.